ನವಿ ಮುಂಬೈ ತುಳು ಕನ್ನಡ ಮಿತ್ರ ವೃಂದ ಇವರ ಆಶ್ರಯದಲ್ಲಿ ನಡೀತಾ ಇರುವಂತಹ ಈ ದೀಪಾವಳಿ ಸ್ನೇಹ ಮಿಲನದಲ್ಲಿ ವೇದಿಕೆಯಲ್ಲಿ ಇರ್ತಾನೆ. ಅವರಿಗಿಂತ ಒಳ್ಳೆ ಭಾಷಣ ನನಗೆ ಬರೋದಿಲ್ಲ, ಮತ್ತು ಅಷ್ಟು ಜೋರಾಗಿ ನಾನು ಮಾತನಾಡೋದು ಇಲ್ಲ ಅಂತ ನನ್ನ ಆತ್ಮೀಯ ಮಿತ್ರರು, ಬೆಳ್ತಂಗಡಿಯ ಅತ್ಯಂತ ಜನಪ್ರಿಯ ಶಾಸಕರಾಗಿರುವಂಥ ಹರೀಶ್ ಪೂಂಜಾ ಅವರೇ, ಬೆಂಗಳೂರಿನ ನಮ್ಮ ಪಾರ್ಟಿಯ ನಾಯಕರು, ಮೂಲತಃ ಕರಾವಳಿ ಕರ್ನಾಟಕದ ಉಮೇಶ್ ಶೆಟ್ರೆ, ವೇದಿಕೆಯಲ್ಲಿರುವಂಥ ವಿ.ಕೆ. ಪೂಜಾರಿ ಅವರೇ, ನೀಲೇಶ್ ಮಾತ್ರೆ ಅವರೇ, ಸತೀಶ್ ನಿಕಮ್ ಅವರೇ, ರಾಜಾರಾಮ್ ಆಚಾರ್ಯ ಅವರೇ, ಶ್ಯಾಮ್ ಶೆಟ್ಟಿ ಅವರೇ, ರಮೇಶ್ ದೇವಾಡಿಗ ಅವರೇ, ಹರೀಶ್ ಶೆಟ್ಟಿ ಅವರೇ, ಅನಿತಾ ಅಕ್ಕ ಅವರೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಆತ್ಮೀಯ ತುಳು ಕನ್ನಡ ಬಂಧುಗಳೇ, ಎಂಕೊಂಜಿ ಒಂದು ವಿಶೇಷ ಸಂದರ್ಭ ಒಂದು ಚುನಾವಣೆದ ಸಂದರ್ಭಡು ಬೊಂಬಾಯಿ ನಿಕುಲು ಮಲ್ಲ ಸಂಖ್ಯೆಡ್ ಸೇರ್ದು ಪ್ರಾಯಶಃ ಸಂದರ್ಭ ಈ ಬಾರಿದ ಲೋಕಸಭಾ ಚುನಾವಣೆ ಒಂದು ವಿಚಿತ್ರ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡ್ತದೆ. ಏಕೇತು ಸೇಫೆ ಎಂದು ಸುರೂತ ಸರಿ ತೊಚ್ಪಾಯಿ ನಾವು ಒಂಜಿ ಜಿಲ್ಲೆ ಇತ್ತು, ನಾವು ದಕ್ಷಿಣ ಕನ್ನಡ ಜಿಲ್ಲೆ. ಹಿಂದುತ್ವದ ಆಧಾರ ಇಡೀ ಹಿಂದೂ ಸಮಾಜನ ಒಟ್ಟು ಸೇರ್ಸಾಯಿ ನಾವು ಒಂದು ಪ್ರದೇಶ ಇತ್ತು, ನಾವು ನಮ್ಮ ಕರಾವಳಿ ಕರ್ನಾಟಕದ ಪ್ರದೇಶ. ಅಂಚಿನ ಪ್ರದೇಶ ಕಾಂಗ್ರೆಸ್ ಇಡೀ ಊರುಡು ಮನ್ಪುನ ನಾಟಕನ್ನು ಬರ್ತದೆ, ಎಂಕಲ್ನ ಊರುಡ್ಲ ಮಂತರ ಪ್ರಯತ್ನ ಮಂತದೆ. ಈ ಬಾರಿ ಜಾತಿದ ಆಧಾರ ಹಿಂದೂ ಸಮಾಜನ ಪುಡಪನ ಪ್ರಯತ್ನ ಮಂತದೆ. ಎಂಕಲ ಸಿದ್ದರಾಮಯ್ಯರಂತೂ ದುಡ್ಡು ಕೊರ್ದು ಎಂಕಲ ದಕ್ಷಿಣ ಕನ್ನಡ ಜಿಲ್ಲೆದ ಜನಕ್ಲೆಲ್ಲ ಪರ್ಚೇಸ್ ಮನ್ಪುಲಿನ ಪಂಚಿನ ಒಂಜಿ ಪ್ರಯತ್ನ ಮಂತೆ. ಆ ಸಂದರ್ಭ ಬೊಂಬಾಯಿದ ತುಳುವೇರು, ಬೊಂಬಾಯಿದ ಕನ್ನಡಿಗರು ಒಂಜಿ ಮಲ್ಲ ಸಂಖ್ಯೆ ಸೇರ್ದು ಎಂಕಲ ಶ್ರೀನಿವಾಸ್ ಪೂಜಾರಿಗಳು ಒಂಜಿ ಮಲ್ಲ ಶಕ್ತಿ ಕೊರ್ನಂಚಿನ ಒಂಜಿ ಸಮಾವೇಶನ ಮಂತಿನಂಚಿನ ಜನಕ್ಲೆಗ್ ಬರ್ತದೆ ಧನ್ಯವಾದ ಪನ್ಪಂಚಿನ ಒಂಜಿ ಅವಕಾಶನ ಈ ನವಿ ಮುಂಬೈದ ತುಳು ಕನ್ನಡ ವೃಂದದಕ್ಲು, ಮಿತ್ರ ವೃಂದದಕ್ಲು ಮಂತಾರೆ. ಅಂಚಾದ್ರ ಸುರುಕಾದ 2024ನೇ ಚುನಾವಣೆ ಜನಲ್ಲ ಕೋಟಾ ಶ್ರೀನಿವಾಸ್ ಪೂಜಾರಿನ ಬಾರಿ ಅಭೂತಪೂರ್ವ ಸಂಖ್ಯೆ ಕರಾವಳಿ ಕರ್ನಾಟಕ ಹಿಂದುತ್ವದ ಭದ್ರಕೋಟೆ ಎಂದು ಬಂದು ತಜ್ಪಾದ ಕೊತ್ತಿನಂಚಿನ ನಿಕ್ಲೆಗ್ ಮಾತ್ರ ವಿಶೇಷವಾದ ಧನ್ಯವಾದ ಸುರೂಪ್ ಬಂದ್ರೆ ಬಯಸೊಂದಿಲ್ಲ. ನಿಕ್ಲೆಗೆ ಹಿಂದುತ್ವದ ಪಾಠ ಮನ್ಪುನೆ ಹಿಂದೂ ಸಮಾಜದ ಶಕ್ತಿದ ಅನಿವಾರ್ಯತೆದಾದ ಒಂದು ಪಂಪಂಚಿನ ಅವಶ್ಯಕತೆ ಇಜ್ಜಿಂದ ಕರಿನ 2 ಗಂಟೆ ಮೂಲ ಕುಲ್ನಂಚಿನ ಸಂದರ್ಭದ ಅರ್ಥ ಮಂತಂದೆ. ನಮ್ಮ ತುಳುನಾಡದ ಸಂಸ್ಕೃತಿದ ಪ್ರದರ್ಶನ, ಹಿಂದೂ ಸಮಾಜದ ಶಕ್ತಿ, ಹಿಂದುತ್ವದ ಜಾಗೃತಿಯ ಅವಶ್ಯಕತೆ ಇಂದು ಪ್ರಾಯಶಃ ಎಂಕ್ಲೆಗೆ ಸ್ಫೂರ್ತಿ, ಎಂಕ್ಲೆಗೆ ಪ್ರೇರಣೆ ಕೊರಪುನ ಕಾರ್ಯಕ್ರಮ ನಂದು ಈ ಸಂದರ್ಭ ಅನಿಸ ಒಂದೊಂದು ಬಂದಲೆ. ಈ ಸಂದರ್ಭ ಅತ್ಯಂತ ಸ್ಪಷ್ಟವಾದ ಒಂದು ಸೈನಿಕ ಅದು, ಕರಾವಳಿ ಕರ್ನಾಟಕದ ಒಂದು ತುಳುವಪ್ಪೆ ಮಗೆ ಅದು, ತುಳುನಾಡದ ಸಂಸ್ಕೃತಿಯ ಬಗ್ಗೆ ವಿಶೇಷವಾದ ಪ್ರೀತಿ ದೀನ ವ್ಯಕ್ತಿ ಆದ ಈ ಸಂದರ್ಭದ ಅತ್ಯಂತ ಸ್ಪಷ್ಟವಾದ ನಿಕ್ಲೆ ಪಂಡ್ರೆ ಬಯಸೊಂದಿಲ್ಲ. ಈ ದೇಶದ ಹಿಂದುತ್ವ ಒರಿಂಡ ಮಾತ್ರ ನಮ್ಮ ಒರಿಯುವ ಅಂತ ಪಂಚಿನ ವಿಷಯನ ನಮ್ಮ ಅರ್ಥವಂತಂಡ ಸಾಧ್ಯ ಹೆಚ್ಚು. ಈ ಸನಾತನವಾದ ಸಂಸ್ಕೃತಿ ಏರೇರು ಪುಟ್ಟದೇರ ಅಕ್ಲೆಗೆ ಮಾತ್ರೆಗಳ ಅರ್ಥ ಮಂತ್ ಕೊರ್ಪವನ ಅಂಚಿನ ಮಲ್ಲ ಜವಾಬ್ದಾರಿ ನಮ್ಮ ಮಿತ್ತುಂಡು ಈ ಸಂದರ್ಭ ನಿಕ್ಲೆ ಪಂಡ್ರೆ ಬಯಸೊಂದಿಲ್ಲ. ದಯಪಂಡ ಇನಿ ಭಾರತ ವಿಶ್ವದ ಮಲ್ಲ ಇನ್ನ ಮಲ್ಲ ಆರ್ಥಿಕ ಶಕ್ತಿ ಅದು ಬೆಳೆದು ಉಂಟುದು. ನಮ್ಮ ಸಂಗಡದಲ್ಲಿ ಪದ್ಯ ಉಂಟು, ಮನೆ ಮಕ್ಕಳು ಮಲಗಿ ನಿದ್ರಿಸ್ತಿದ್ರು ಕೂಡ ನನ್ನ ಬರ್ಪನ 25 ವರ್ಷ ಭಾರತ ಡೆವಲಪ್ ನೇಷನ್ ಆಪುಂಡು, ಎಕನಾಮಿಕಲಿ ಡೆವಲಪ್ ನೇಷನ್ ಆಪುಂಡು. ಐಟ್ ದಾಲ ಪ್ರಶ್ನೆ ಹೆಚ್ಚು ದಪಂಡ ಆತ್ಮಲ್ಲ ಒಂದು ಮಾರ್ಕೆಟ್ ಸೈಜ್ ಉಂಡು ನಮಕ್. ಅಂಡ ಉಪ್ಪುನಿ ವಾ ಆಧಾರ ನಮ್ಮ ಬುಳೆ ಒಡೊಂದು ಪಂತ ಅವು ಹಿಂದುತ್ವದ ಆಧಾರದ ಬುಳೆಣ್ಣ ಮಾತ್ರ ಈ ದೇಶದ ಸಂಸ್ಕೃತಿ ಒರಿಯು, ಈ ದೇಶದ ಜೋಕುಲು ಒರಿಯುವರು, ಈ ದೇಶದ ಭವಿಷ್ಯ ಉಪ್ಪು ಪಂಪೇನ ಅತ್ಯಂತ ಸ್ಪಷ್ಟವಾದ ನಿಕ್ಲೆ ಪಂಡ್ರೆ ಬಯಸೊಂದಿಲ್ಲ. ದಯಪಂಡ ಇಡೀ ವಿಶ್ವದ ಆರ್ಥಿಕತೆ ನಮ್ಮ ತುಂಡ, ಇಡೀ ವಿಶ್ವದ ಆರ್ಥಿಕತೆಯನ್ನು ನಾವು ಒಂದ್ಸಲ ಗಮನಿಸಿದ್ರೆ ತುಂಬಾ ಆರ್ಥಿಕತೆಗಳು ಬೆಳೆದು ಡೆವಲಪ್ಡ್ ನೇಷನ್ ಆಗಿದೆ. ಆದ್ರೆ ಇವತ್ತು ಉಳಿದಿದೆಯಾ ಅನ್ನುವಂಥ ಪ್ರಶ್ನೆ ಇರುವಂಥದ್ದು. ಅದು ರೋಮನ್ ಸಿವಿಲೈಸೇಷನ್ ಆಗಿರ್ಬೋದು, ಈಜಿಪ್ಟಿಯನ್ ಸಿವಿಲೈಸೇಷನ್ ಆಗಿರ್ಬೋದು, ಇವತ್ತಿನ ಸೋಕಾಲ್ಡ್ ದೊಡ್ಡ ಅಣ್ಣ ಅನ್ನುವಂಥ ಅಮೆರಿಕ ಆಗಿರ್ಬೋದು, ಅಥವಾ ಇಡೀ ವಿಶ್ವವನ್ನು ಲೂಟಿದಂಥ ಯುರೋಪ್ ಆಗಿರ್ಬೋದು. ಯಾಕೆ ಉಳಿದಿಲ್ಲ ಅಂತ ಅಂದ್ರೆ ತನ್ನ ನೆಲದ ಸಂಸ್ಕೃತಿಯನ್ನ ಬಿಟ್ಟು ಕೇವಲ ಆರ್ಥಿಕತೆಯ ದೃಷ್ಟಿಯಿಂದ ಯೋಚನೆ ಮಾಡಿದ ಕಾರಣಕ್ಕೆ ಇವತ್ತು ಅವರು ಉಳಿದಿಲ್ಲ. ಈ ಸನಾತನವಾದ ಈ ನೆಲದ ಸಂಸ್ಕೃತಿಯ ಆಧಾರದಲ್ಲಿ ಬೆಳೆದು ನಿಂತರೆ ಮಾತ್ರ ಅದೊಂದು ಸಸ್ಟೈನೇಬಲ್ ಮಾಡೆಲ್ ಆಗ್ಬೋದು, ಅದೊಂದು ಸಸ್ಟೈನೇಬಲ್ ಇಕಾನಮಿ ಆಗ್ಬೋದು ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹಣ ಅಂದ್ರೆ ಏನು, ಆರ್ಥಿಕತೆ ಅಂದ್ರೆ ಏನು, ಇಡೀ ಭಾರತದ ಆರ್ಥಿಕ ರಾಜಧಾನಿ ಆಗಿರುವ ಮುಂಬೈಗರಿಗೆ ಒಂದ್ಸಲ ನೆನಪಿಸುವಂತ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳು, ನಮ್ಮ ಸನಾತನ ಸಂಸ್ಕೃತಿಯ ಆಧಾರದಲ್ಲಿಯೇ ಬೆಳಿಬೇಕು ನಾವು. ಈ ಸನಾತನವಾದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂತ ದೇವರು ಕೊಟ್ಟ ಜವಾಬ್ದಾರಿಯನ್ನು ನಾವು ನಿರ್ವಹಿಸಬೇಕಾದಂತ ಒಂದು ಅನಿವಾರ್ಯ ಕಾಲಘಟ್ಟದಲ್ಲಿ ನಾವಿದ್ದೇವೆ. ನರೇಂದ್ರ ಮೋದಿ ಅವರು ಕಳೆದ 10 ವರ್ಷದಲ್ಲಿ ಮಾಡಿರುವ ಸಾಧನೆ ಏನಂದ್ರೆ ಈ ಹಿಂದುತ್ವದ ಭಾವವನ್ನು ಜಾಗೃತಿ ಮಾಡಿರುವಂಥದ್ದು. ಈ ಬಾರಿಯ ದೀಪಾವಳಿಯನ್ನು ಸಾಧಾರಣವಾದ ದೀಪಾವಳಿ ಅಲ್ಲ ಇದು. 500 ವರ್ಷಗಳ ನಂತರ ಪ್ರಭು ಶ್ರೀರಾಮಚಂದ್ರ ತನ್ನ ಪ್ರಾಣ ಪ್ರತಿಷ್ಠೆ ಆದ ನಂತರ ಆಚರಿಸುವಂತಹ ಮೊದಲ ದೀಪಾವಳಿ ಈ ವರ್ಷದ ದೀಪಾವಳಿ. ಅತ್ಯಂತ ಹೆಮ್ಮೆಯಿಂದ, ಸಂಭ್ರಮದಿಂದ ಆಚರಿಸಬೇಕಾದಂಥ ದೀಪಾವಳಿ. ಎಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಇದಕ್ಕೆ, ಎಷ್ಟು ಜನ ಹೋರಾಟವನ್ನು ಮಾಡಿದ್ದಾರೆ, ಎಷ್ಟೊಂದು ಹಿರಿಯರು ಇದನ್ನ ನೋಡುವಂತ ಕನಸನ್ನ ಕಂಡಿದ್ರು. ಆದ್ರೆ ನಾವು ಭಾಗ್ಯವಂತರು.
ನಾವು ಭಾಗ್ಯವಂತರು. ದೇವರು ನಮ್ಮನ್ನ ಈ ಸಂದರ್ಭದಲ್ಲಿ ಆ ಹಿರಿಯರು ಪಟ್ಟ ಶ್ರಮ ಏನಿದೆಯಾ ಆ ಶ್ರಮವನ್ನು ಸಾರ್ಥಕ ಮಾಡುವಂತ, ಅದನ್ನು ನೋಡುವಂತ ಅವಕಾಶವನ್ನು ಕೊಟ್ಟಿರುವಂಥದ್ದು ನಮಗೆ. ಹಾಗಾಗಿ ಅತ್ಯಂತ ಒಂದು ಹೆಮ್ಮೆಯ ಸಂದರ್ಭದಲ್ಲಿ, ಅತ್ಯಂತ ಒಂದು ಜವಾಬ್ದಾರಿಯ ಸಂದರ್ಭದಲ್ಲಿ ನಾವೆಲ್ಲ ಬದುಕಿದ್ದೇವೆ ಅನ್ನುವಂಥದ್ದನ್ನ ನಿಮಗೆ ನೆನಪಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಯಾವತ್ತು ಹೇಳ್ತಾರೆ, ಮುಂದಿನ 25 ವರ್ಷಗಳ ಕಾಲ ಅದು ಭಾರತದ ಅಮೃತ ಕಾಲ ಆಗ್ಲಿಕ್ಕಿದೆ ಅಂತ. 2047ರಲ್ಲಿ ಒಂದು ಆತ್ಮನಿರ್ಭರ ಭಾರತವನ್ನ, ಒಂದು ವಿಕಸಿತ ಭಾರತವನ್ನ ನಿರ್ಮಾಣ ಮಾಡುವಂತ ಪಣ ತೊಟ್ಟಿರುವಂತಹ ದಿನದ 24 ಗಂಟೆ, ವರ್ಷದ 365 ದಿವಸ, ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, ಕಳೆದ 23 ವರ್ಷದಿಂದ ಗುಜರಾತ್ನ ಮುಖ್ಯಮಂತ್ರಿ ಆದ ದಿವಸದಿಂದ ಇವತ್ತು ಪ್ರಧಾನಮಂತ್ರಿ ಆಗುವವರೆಗೆ ಆ ಮನುಷ್ಯ ನಮಗೋಸ್ಕರ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಅವರಿಗೆ ವಾಪಸ್ ಈ ಬಾರಿ ಮಹಾರಾಷ್ಟ್ರದಲ್ಲಿ ಚುನಾವಣೆಯನ್ನು ಗೆದ್ದು ತೋರಿಸಿ ಆ ಮನುಷ್ಯನಿಗೆ ನಮ್ಮ ಕಾಣಿಕೆಯನ್ನು ಕೊಡಬೇಕಾದಂತ ಒಂದು ದೊಡ್ಡ ಜವಾಬ್ದಾರಿ ನಮಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಯಾರು ನಿಮ್ಮ ಹತ್ರ ಮತವನ್ನ ಕೇಳ್ತಾ ಇಲ್ಲ, ನನಗೆ ವಿಶ್ವಾಸ ಇದೆ ನೀವು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಆ ಕಮಲದ ಹೂವಿನ ಜೊತೆಗಿರುವಂತಹ ಉಳಿದೆರಡು ಚಿಹ್ನೆಗೂ ಮತವನ್ನು ನೀಡ್ತೀರಿ ಅನ್ನುವಂಥ ವಿಶ್ವಾಸ ನನಗಿದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯವರು, ಕರಾವಳಿ ಕರ್ನಾಟಕದವರು, ತುಳು ಕನ್ನಡಿಗರು ಒಬ್ಬನ ಒಂದು ಓಟ್ ಹಾಕಿಸುವ ಸಾಮರ್ಥ್ಯ ಇರುವಂತವರಲ್ಲ. ನಾವು 60-70ರ ದಶಕದಲ್ಲಿ ಹೊಟ್ಟೆಪಾಡಿಗೋಸ್ಕರ ಮುಂಬೈಗೆ ಬಂದು ಮುಂಬೈಯನ್ನ ತನ್ನ ಕರ್ಮಭೂಮಿ ಮಾಡಿ ಈ ಭಾಷೆ ಸಂಸ್ಕೃತಿಯನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ಆ ಶಿವಾಜಿ ಮಹಾರಾಜರ ಪ್ರೇರಣೆಯಲ್ಲಿ ಇಲ್ಲಿ ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಂಡು ಉಳಿದವರಿಗೆ ಪ್ರೇರಣೆ ಕೊಡ್ತಾ ಬದುಕಿದಂಥವ್ರು. ಹಾಗಾಗಿ ಇಲ್ಲಿ ಸೇರಿರುವಂತಹ ಈ ಸಮೂಹ ಏನಿದೆಯಾ ಒಂದು ದೊಡ್ಡ ಪರಿಣಾಮವನ್ನ ನೀವು ಮಾಡಬಹುದು. ಮುಂದಿನ 2-3 ದಿವಸ ನೀವು ಮಾಡಬೇಕಾಗಿರುವಂಥದ್ದು ಒಂದೇ ಕೆಲಸ, ಈ ನೆಲದಲ್ಲಿ ಹಿಂದುತ್ವ ಉಳಿಬೇಕು, ಈ ನೆಲದ ಸನಾತನ ಸಂಸ್ಕೃತಿ ಆಧಾರದಲ್ಲಿ ಬೆಳಿಬೇಕು, ಈ ನೆಲದಲ್ಲಿ ನರೇಂದ್ರ ಮೋದಿಯ ಮೌಲ್ಯಗಳು ಇರಬೇಕು, ಶಿವಾಜಿ ಮಹಾರಾಜರ ಪ್ರೇರಣೆಯ ಬದುಕು ನಾವು ಕಾಣಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ತೊಟ್ಟು ನೀವೆಲ್ಲ ಇಲ್ಲಿಂದ ತೆರಳಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ಆಯೋಜಿಸಿದ ನವಿ ಮುಂಬೈ ತುಳು ಕನ್ನಡ ಮಿತ್ರವೃಂದಕ್ಕೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನೀವು ಮಾಡಿರುವ ಕೆಲಸ ದೇವರು ಮೆಚ್ಚುವ ಕೆಲಸ, ಈ ರಾಷ್ಟ್ರದ ಕೆಲಸ ಅನ್ನುವಂಥದ್ದನ್ನು ನಿಮಗೆ ಹೇಳಿ ನಿಮಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂಥ ಒಂದು ದೊಡ್ಡ ಸಮೂಹದ ಮುಂದೆ ನನ್ನಂತ ಒಬ್ಬ ಕಾರ್ಯಕರ್ತನಿಗೆ, ಒಬ್ಬ ಯುವಕನಿಗೆ ಮಾತನಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮಾತ ತುಳುವಪ್ಪೆ ಜೋಕ್ಲೆಗಳ ಯಾನು ವಿನಂತಿ ಮನ್ಪುನಿ ಒರಿ ಪೆರ್ಮೆದ ತುಳುವಲೆಕ ಬದುಕುನಂಚಿನ ಅವಶ್ಯಕತೆ ಉಂಟು. ಆ ಕಾರಣಕ್ಕೆ 20 ತಾರೀಕಿಗೆ ಬರ್ಪುನಂಚಿನ ಚುನಾವಣೆ ಭಾರಿ ಮಹತ್ವಪೂರ್ಣವಾಯಿನಂಚಿನ ಚುನಾವಣೆ. ದಯಪಂಡ ಮಹಾರಾಷ್ಟ್ರದ ವಾವಾ ಸಂದೇಶ ದೇಶ ವಿಶ್ವ ಪೋತುಂಡ ಆ ಸಂದೇಶ ಶಾಶ್ವತವಾದ ಒರಿದನು. ಇಡೀ ಇಡೀ ದೇಶಕ್ಕೆ ಹಿಂದುತ್ವದ ಪಾಠನ ಪಂತು ಕೊಡ್ತಿನಂಚಿನ ಮಣ್ಣು ಈ ಮಹಾರಾಷ್ಟ್ರದ ಮಣ್ಣು.
ಇಡೀ ದೇಶಕ್ಕೆ ಸ್ವರಾಜ್ಯ ನಮ್ಮ ಜನ್ಮಸಿದ್ಧ ಹಕ್ಕು ಒಂದು ಪಂಡದು ಬ್ರಿಟಿಷರನ್ನ ಗಿಡಪೋಡ ಅಂಡ ಆ ಕಾಳೆ ಆ ಧ್ವನಿ ಮೊಳಗಿದ ನೆಲ ಮಹಾರಾಷ್ಟ್ರ. ಇನಿ ಪಿರೋರ ಹಿಂದುತ್ವ ಕೆಣಕೆರೆ ಬತ್ತಂಡ, ಹಿಂದೂ ಸಮಾಜನ ಕೆಣಕೆರೆ ಬತ್ತಂಡ, ಎಂಕಲ್ನ ಭೂಮಿ ವಕ್ಫ್ ಭೂಮಿಯನ್ನು ಪನ್ಪುನ ಧೈರ್ಯ ಮನ್ಪೆರೇರಾಂಡ್ಲ ಬತ್ತಂಡ ಐಕ್ಲ ಸಂದೇಶ ಈ ಮಹಾರಾಷ್ಟ್ರದ ಪೋಪುನ ಪನ್ಪಂಚಿನ ಒಂಜಿ ಸ್ಪಷ್ಟವಾದ ಉತ್ತರ ಕೊರ್ಪುನಂಚಿನ ಜವಾಬ್ದಾರಿ ನಿಕಲ್ಡ ಉಂಡು ಪಂಡು ನಿಕಲ್ಡ ಮಾತೆಲ್ಲ ಕೈ ಮುಗಿದೆ ಅನ್ನು ಪ್ರಾರ್ಥನೆ ಮನ್ಪುನಿ. ಭಾರತೀಯ ಜನತಾ ಪಾರ್ಟಿನ ಗೆಲ್ಪಲೆ, ಮಹಾಯುತಿನ ಗೆಲ್ಪಲೆ ಎಂದು ಪನ್ಪುನ ವಿನಂತಿನ ಮಂತಂದನ ಪಾತ್ರ ಮುಗಿಪೇ. ಜೈ ಹಿಂದ್.